ಜನನ ಪ್ರಮಾಣ ಪತ್ರ ಆರೋಗ್ಯ ಇಲಾಖೆ ಆದ್ರೂ ಕೊಟ್ಟಿರುತ್ತೆ, ಲೇಟ್ ಆದ್ರೆ ಕಂದಾಯ ಇಲಾಖೆ ಕೊಡುತ್ತೆ. ಇವು ಮಾತ್ರ ನಿಮ್ಮ ವಯಸ್ಸನ್ನ ನಿರ್ಧಾರ ಮಾಡ್ತಕ್ಕಂಥದ್ದು. ಇದನ್ನ ಆಧಾರದ ಮೇಲೆ ನೀವು ಸಾಮೂಹಿಕ ವಿವಾಹಗಳಲ್ಲಿ ಬೇಕಾಗಿದ್ರೆ ಇದನ್ನ ಕೇಳ್ತಾರೆ. ವಿತೌಟ್ ಇದು ನಿಮ್ಮನ್ನ ಮದುವೆಗೆ ಆಹ್ವಾನ ಮಾಡೋದಿಲ್ಲ. ಮತ್ತೆ ಎರಡನೇದಾಗಿ, ಹೆಂಡತಿಯೊಂದಿಗೆ ಲೈಂಗಿಕ ಸಂಪರ್ಕ ಕಾನೂನು ಬಾಹಿರ. ಒಂದು ವೇಳೆ ಗೊತ್ತಿಲ್ಲದೆ ಅವ್ರು ಮೇಡಮ್ ಅವ್ರು ಹೇಳ್ತಾರೆ, ನಾವು ಆಂಧ್ರ ಬಾರ್ಡಲ್ಲಿ ಇದೀವಿ ಸರ್, ಆಂಧ್ರದವರು ಏಜ್ ಗೊತ್ತಿಲ್ಲ, ಅಂಡರೇಜಲ್ಲಿ ಮದುವೆ ಅವ್ರಿಗೆ ಏಜ್ ಆಗಿದೆ ಅಂತಂದ್ರೆ ನಾವು ಹೆಣ್ಣನ್ನ ಮದುವೆ ಮಾಡ್ಕೊಂಡ್ ಬಂದಿದ್ದೀವಿ ನಮ್ಮ ಮಗನಿಗೆ 23 ವರ್ಷ, ಆ ಹುಡುಗಿಗೆ ಇನ್ನ 17 ವರ್ಷ ಅಂತ ಏನಾದ್ರು ಇದ್ದು ಮದುವೆ ಆಗ್ಬಿಟ್ಟಿದ್ರೆ, ಆ ರೀತಿ ಏನಾದರೂ ಅವಳ ಡೇಟ್ ಆಫ್ ಬರ್ತ್ ಸರ್ಟಿಫಿಕೇಟು ಏನೋ ಮಾರ್ಕ್ಸ್ ಕಾರ್ಡ್ ಏನಾದ್ರು ನೋಡ್ಬಿಟ್ಟು 17 ವರ್ಷ ಆಗಿದ್ರೆ ಅವ್ರನ್ನೆಲ್ಲೇ ಇರಬೇಕು, ಇವ್ರನ್ನೆಲ್ಲೇ ಇರಬೇಕು. ಅವಳು 18 ವರ್ಷ ಆಗೋವರೆಗೂ ಸಂಸಾರ ಮಾಡಂಗಿಲ್ಲ, ಅದು ಕೂಡ ಕಾನೂನುಬದ್ಧ ಬಾಹಿರ, ಅವರು ಕೂಡ ಅದಕ್ಕೆ ಶಿಕ್ಷೆ ಆಗುತ್ತೆ. ಮತ್ತೆ ನೆಕ್ಸ್ಟ್ ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ, ಇಲ್ಲಿ ಬಾಲ್ಯ ವಿವಾಹ ನಿಷೇಧ ಕಾಯ್ದೆ 2006. ಇದು ಬರೀ ಯಾವುದೋ ಒಂದು ವರ್ಗಕ್ಕೆ, ಜಾತಿಗೆ, ಧರ್ಮಕ್ಕೆ ಸೀಮಿತ ಅಲ್ಲ. ಭಾರತದಲ್ಲಿರ್ತಕ್ಕಂಥ ಎಲ್ಲ ಪೌರರಿಗೂ, ಎಲ್ಲ ನಾಗರಿಕರಿಗೂ, ಸಮುದಾಯದಲ್ಲಿರ್ತಕ್ಕಂಥ ಎಲ್ಲ ಪ್ರಜೆಗಳು ಕೂಡ ಇದು ಅನ್ವಯ. ಯಾಕಂದ್ರೆ ಹೆಣ್ಣಿಗೆ 18 ವರ್ಷ ಆಗಿರ್ಲೇಬೇಕು, ಗಂಡಿಗೆ 21 ವರ್ಷ ಆಗಿರ್ಲೇಬೇಕು. ಇಲ್ಲಿ ಏನಾಗಿದೆ, ಬಾಲ್ಯ ವಿವಾಹ ಆದ್ರೆ ಏನಾಗತ್ತೆ ಅಂತ. ಬಾಲ್ಯ ವಿವಾಹ ಆದರೆ ಜೀವಾವಧಿ ಶಿಕ್ಷೆನೂ ಆಗುತ್ತೆ, ಅದರ ಜೊತೆಗೆ 2 ಲಕ್ಷದವರೆಗೂ ದಂಡನೆ ಕೂಡ ಆಗುತ್ತೆ. ಇಲ್ಲ ನ್ಯಾಯಾಧೀಶರು ಎರಡನ್ನೂ ಕೂಡ ವಿಧಿಸಬಹುದು. ಕನಿಷ್ಠ ಅಂದ್ರೆ 20 ವರ್ಷದ ಜೈಲುವಾಸ ಆಗತ್ತೆ ಮಕ್ಕಳಿಗೆ. ಯಾರು ಯಾರು ಅದಕ್ಕೆ ಮೂಲ ಕಾರಣಕರ್ತರಾಗಿರ್ತಾರೆ. ಇದರಲ್ಲಿ ತಂದೆ ತಾಯಿರು ಸೇರಿರ್ತಾರೆ, ಪೂಜಾರಿ ಸೇರಿರ್ತಾನೆ, ಅಲ್ಲಿ ಮದುವೆಗೆ ಬಂದಿರತಕ್ಕಂಥವ್ರು, ಗಂಡನ ಕಡೆನ ಪೋಷಕರು, ಹೆಣ್ಣಿನ ಕಡೆಯ ಪೋಷಕರು, ಮತ್ತೆ ಮದುವೆಗೆ ಪಾಪ ಕರೆದಿದ್ದಾರೆ ಹೋಗೋಣ ಅಂತ ನಾವು ಹೋಗಿರ್ತೀವಿ, ನಮ್ಗೆ ಏಜ್ ಗೊತ್ತಿರಲ್ಲ, ಹೋದರೂ ಕೂಡ ನಾವು ಅದಕ್ಕೆ ತಪ್ಪಿತಸ್ಥರಾಗ್ತೀವಿ, ಹೋಗ್ತಕ್ಕಂಥದ್ದು ಅನಿವಾರ್ಯ. ಮತ್ತೆ ಗುಂಪಲ್ಲಿ ಗೋವಿಂದ 100 ಮದುವೆ ಆಗ್ತಾ ಇದೆ, ನಮ್ಮಿಬ್ಬರದು ಮಕ್ಕಳು ಮದುವೆ ಮಾಡ್ಬಿಟ್ರೆ ಯಾರು ಗೊತ್ತಾಗತ್ತೆ ಅಂದ್ರೆ ಇಲ್ಲ, ಆಯೋಜಕರೇ ಆಗಿರ್ ಯಾರು ಆಗಿರ್ತಾರೋ ಅವ್ರನ್ನ ಏನ್ ಮಾಡ್ತಾರೆ, ಅರೆಸ್ಟ್ ಮಾಡಾಕ್ತಾರೆ ಅಷ್ಟೇ. ಅದಕ್ಕೋಸ್ಕರ ಅವ್ರೇನ್ ಮಾಡ್ತಾರೆ, ಎಲ್ಲೋ ಕೂಡ ಕಾನೂನುಬದ್ಧವಾಗಿ ಮುಂಜಾಗ್ರತೆ ಒಂದು ವಾರನೋ 10 ದಿನ ಮುಂಚಿತವಾಗಿ ನೋಂದಣಿ ಮಾಡ್ಕೋಬೇಕು ಅಂತ ಹೇಳ್ತಾರೆ. ಯಾಕಂದ್ರೆ ಹೆಣ್ಣು ಮಗುವಿಗೆ 18 ವರ್ಷ ಆಗಿರ್ಲೇಬೇಕು, ಗಂಡು ಮಗುವಿಗೆ 21 ವರ್ಷ ಆಗಿರ್ಲೇಬೇಕು. ಅದಕ್ಕೆ ಡಾಕ್ಯುಮೆಂಟ್. ಅದಕ್ಕೋಸ್ಕರನೇ ಸ್ಕೂಲಲ್ಲಿ ಸ್ಟಡಿ ಮಾಸ್ಟರ್ ಹೇಳ್ತಾರೆ ಜೈನ್ ಸರ್, ಅಯ್ಯೋ ಆರ್ನೇಲ್ ತಕೊಂಡ್ ಸರ್ ನೇರ್ ರಾಸಿಡ್ಸ ಅಂತ. ಇಲ್ಲ, ಆಗಲ್ಲ, ಅದು ಗೊತ್ತು, ಅವ್ರಿಗೂ ಗೊತ್ತು, ಬರ್ಕೊಡಲ್ಲ ಅಂತ. ಯಾಕಂದ್ರೆ ಸಿಕ್ಕಾಕೊಂತಾರೆ. ಅದಕ್ಕೋಸ್ಕರ ಈ ರೀತಿ ಇರೋದ್ರಿಂದ ಸಾಮೂಹಿಕ ವಿವಾಹಗಳಲ್ಲಿ ಮಾಡಬೇಕು ಅಂತ ಮೊದಲು ಆಗ್ತಾ ಇತ್ತು, ಈಗ ಇಲ್ಲ. ವಿಜಯಲಕ್ಷ್ಮಿ ಆವಾಗ ಹೇಳ್ತಾ ಇದ್ರು, ಬೇಗ ಸತ್ತೋಗ್ತೀವಿ ಸರ್, ಬೇಗ ಮದುವೆ ಮಾಡ್ಕೊಂಡ್ರೆ ಅಂತ. ನಿಮಗೆ ನಮ್ಮ ಹೆಣ್ಮಕ್ಳಿಗೆ ಬೇಗ ಮದುವೆ, ಬೇಗ ಹೆರಿಗೆ, ಹೆರಿಗೆಗೆ ನಿಮಗೆ ಶಕ್ತಿ ಸಾಮರ್ಥ್ಯ ಇರಲ್ಲ, ಅವಾಗ ಏನಾಗ್ತೀರಾ ನೀವು?
ಬೇಗ ಸಾವು, ಕೈಲಾಸ ಯಾತ್ರೆ
ಅಷ್ಟೇ. ಒಂದು ವೇಳೆ ಈಗ ಸಿಜೇರಿಯನ್ ಇದೆ ಆಗತ್ತೆ ಅಂತ ಅಂದ್ರೂ ಕೂಡ, ಸಿಜೇರಿಯನ್ ಮಾಡಿದ್ರು ಕೂಡ ನಿಮ್ಗೆ ಹುಟ್ಟತಕ್ಕಂತ ಶಿಶು ಏನಾಗತ್ತೆ, ಅನೇಕ ರೋಗಗಳಿಗೆ ತುತ್ತಾಗಿ ಬೆಳೀತದೆ. ಮತ್ತೆ ನಿಮಗೂ ಕೂಡ ಏನಾಗುತ್ತೆ, ರಕ್ತಹೀನತೆ ಉಂಟಾಗಿ ನೀವು ಕೂಡ ಸದೃಢರಾಗಿರೋಕ್ಕೆ ಸಾಧ್ಯ ಆಗೋದಿಲ್ಲ. ಮತ್ತೆ ಯಾವುದೇ ಕೆಲಸ ಕಾರ್ಯಗಳ ಚಟುವಟಿಕೆಗಳು ಭಾಗವಹಿಸ್ಲಿಕ್ಕೂ ಆಗೋದಿಲ್ಲ. ಕೊನೆಗೆ ರೋಗ ಪೀಡಿತರಾಗಿ ನೀವು ಸಾಯೋದಲ್ದಿರ ಸಂಸಾರಕ್ಕೂ ಕೂಡ ನೀವೇನಾಗುತ್ತೆ ದುಬಾರಿ ಆಗ್ತೀರಾ. ನಿಮ್ಮ ಶಿಶುಗೂ ಕೂಡ ನೀವು ಏನಾಗುತ್ತೆ ಒಂದು ಏನ ಅನಾರೋಗ್ಯ ಶಿಶುವಿಗೆ ಜನ್ಮ ಕೊಟ್ಟಂಗಾಗತ್ತೆ. ಆ ಸಂಸಾರವೇ ಶೋಕದ ಸಾಗರದಲ್ಲಿ ಮುಳುಗಿಸಿದಂತೆ. ಅದಕ್ಕೋಸ್ಕರ ಎಚ್ಚೆತ್ಕೊಳ್ಳಿ. ಅರ್ಥ ಆಯ್ತಾ? ಬಾಲ್ಯ ವಿವಾಹದ ಏನಾದರೂ ಮಾಹಿತಿ ನಿಮಗೆ ಗೊತ್ತಾದರೆ ಯಾರು ಕೂಡ ಇದರಲ್ಲಿ ನನಗೆ ಸಂಬಂಧಿಸಿದ್ದಿಲ್ಲ ಅನ್ಕೋಬೇಡ್ರಿ. ನಾವು ಈ ದೇಶದ ಪ್ರಜೆ, ಮತ್ತೆ ಆ ಗ್ರಾಮದಲ್ಲಿ ಇರ್ಬೋದು, ಯಾವುದೋ ಒಂದು ಊರಲ್ಲ ದೇವಸ್ಥಾನದಲ್ಲಿ ಮಾಡ್ತಾರೆ. ನಾವೆಲ್ಲರೂ ಕೂಡ ಬಾಧ್ಯರಾಗಿರೋದ್ರಿಂದ ನಿಮ್ಮ ಹೆಸರು ಯಾರು ಕೂಡ ಬರೋದಿಲ್ಲ. 112ಗಾದರೂ ಮಾಡ್ರಿ, ಇಲ್ಲ 1098ಗೆ ಈ ಥರ ಈ ಥರ ಆಗ್ತಾ ಇದೆ. ಏನು ಗೊತ್ತಾ, ವಯೋಮಿತಿ ಆಗದೇ ಇರ್ತಕ್ಕಂಥ ಮಕ್ಕಳಿಗೆ ಇಲ್ಲಿ ಮದುವೆ ಆಗ್ತಾ ಇದೆ ಅಂತ ಒಂದು ಕಾಲ್ ಮಾಡಿದ್ರೆ ನಿಮ್ಮ ಹೆಸರು ಕೂಡ ಹೊರಗಡೆ ಬರೋದಿಲ್ಲ, ನಿಮ್ಮ ವಿಳಾಸನೂ ಹೇಳೋದಿಲ್ಲ. ಅಲ್ಲಿ ಅವ್ರು ಗೌಪ್ಯವಾಗಿ ಇಡ್ತಾರೆ. ಅವ್ರು ಬಂದು ಆ ಮದುವೆಯನ್ನು ನಿಲ್ಲಿಸಿ ಆ ಮಕ್ಕಳನ್ನ ಏನು ಮಾಡ್ತಾರೆ, ಬಾಲ್ಯ ನ್ಯಾಯಾಲಯ ಸಂರಕ್ಷಣೆ ಮಾಡಿ ಅಲ್ಲಿ ಅವರಿಗೆ ಶಿಕ್ಷಣವನ್ನು ಕೊಡಿಸಿ ಸರ್ಕಾರ ತಗೊಳುತ್ತೆ ಆ ಜವಾಬ್ದಾರಿ. ಮತ್ತೆ ಅವರಿಗೆ ಜೀವ ವಿಮೆ ಇದೆ, 1 ಲಕ್ಷದವರೆಗೂ ಜೀವ ವಿಮೆ ಇದೆ. ಆ ರೀತಿ ಏನಾದರೂ ಬಲಿಯಾಗಿರ್ತಕ್ಕಂಥ ಹೆಣ್ಣು ಮಕ್ಕಳಿಗೆ 1 ಲಕ್ಷದಿಂದ ಹಿಡಿದು 10 ಲಕ್ಷದವರೆಗೂ, ಅರ್ಥ ಆಯ್ತಾ, ಎಲ್ಲ ಏನು ಉದ್ಯೋಗ ಕೊಡಿಸೋ ಜವಾಬ್ದಾರಿ ಅವರು ತಗೊಂತಾರೆ. ಇವತ್ತು ಪೊಲೀಸ್ ಇಲಾಖೆ ಬಹಳ ಜನ ಹೇಳ್ತಾ ಇದ್ರು ಇವ್ರು ಸರ್, ಪೊಲೀಸ್ ಇಲಾಖೆಯಲ್ಲಿ ಸುಮಾರು ಜನ ಯಾಕಂದ್ರೆ 18 ವರ್ಷ ಆದ್ಮೇಲೆ PUC ಮೇಲೆ ಪೊಲೀಸ್ ಸೆಲೆಕ್ಟ್ ಆಗಿ ಇವರು ತಮ್ಮ ಕಾಲ ಮೇಲೆ ತಾವು ನಿಂತ್ಕೊಂಡಿದ್ದಾರೆ ಅಂತ ಹೆಣ್ಮಕ್ಳು. ಬಾಲ್ಯ ವಿವಾಹಕ್ಕೆ ತಡೆ ಆಜ್ಞೆ, ಇದಕ್ಕೆ ಅವ್ರು ಯಾರು ಕೂಡ ಮದುವೆ ಮಾಡ್ಕೊಂಡಿಲ್ಲ. ಸಾಂಪ್ರದಾಯಿಕ ಮದುವೆಗಳು ಕೂಡ ಈಗ ಏನಾಗಿದೆ ಮಾಡ್ತಾರೆ. ನೀವು ಮಾರ್ಕ್ಸ್ ಕಾರ್ಡ್ ಕೊಟ್ಬಿಟ್ಟೆ ಸಾಕು, ಏಜ್ ಪ್ರೂಫ್, ರಿಜಿಸ್ಟ್ರೇಷನ್ ಪ್ರೂಫ್ ಕೊಟ್ರೆ ಅವರೇ ಅದನ್ನು ರಿಜಿಸ್ಟ್ರೇಷನ್ ಮಾಡ್ಕೊಂಡು ಇದಾಗತ್ತೆ. ನೀವು ಮಾಮೂಲು ಸಾಂಪ್ರದಾಯಿಕ ಮಾಡ್ಕೊಂಡ್ರು ಕೂಡ ಗ್ರಾಮ ಪಂಚಾಯತ್ ನೋಂದಣಿ ಆಗಿರಲೇಬೇಕು. ಇನ್ನು ಇಲಾಖೆಗಳು, ಇದಕ್ಕೆ ಅವಾಗಲೇ ಹೇಳಿದೆ, ಬಹಳಷ್ಟು ಇಲಾಖೆಗಳು ಮಕ್ಕಳ ಬಾಲ್ಯ ವಿವಾಹ ತಡೆಗಟ್ಟುವಿಕೆಯಲ್ಲಿ ನೆರವಾಗಿದ್ದಾವೆ ಅಂತ. ಯಾವ ಇಲಾಖೆ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ, ಶಿಕ್ಷಣ ಇಲಾಖೆ, ಸಮಾಜ ಕಲ್ಯಾಣ ಇಲಾಖೆ, ಹಿಂದುಳಿದ ವರ್ಗಗಳ ಅಭಿವೃದ್ಧಿ ಇಲಾಖೆ, ಕಂದಾಯ ಇಲಾಖೆ, ಕಾರ್ಮಿಕ ಇಲಾಖೆ, ಪೊಲೀಸ್ ಇಲಾಖೆ, ಇಷ್ಟೊಂದು ಇಲಾಖೆಗಳು ಕೂಡ ಇದರ ಒಂದು ಜವಾಬ್ದಾರಿಯನ್ನು ಹೊತ್ತು ನಾವು ಈ ಬಗ್ಗೆ ಎಲ್ಲರೂ ಕೂಡ ಇದರಲ್ಲಿ ಭಾಗಿಗಳಾಗಿದ್ದೀವಿ.